Sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಕುಂಭರಾಶಿ ಧನಿಷ್ಠ ನಕ್ಷತ್ರ ಮೂರನೇ ಪಾದದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಜನ್ಮವೃತ್ತ ಅಂತ ನಮ್ಮ ಆಚಾರ ವಿಚಾರಗಳು, ಏನು ಉದ್ಯೋಗ ಮಾಡಿದ್ರೆ ಒಳ್ಳೆಯದಾಗತ್ತೆ, ಏನು ಕಾಯಿಲೆ ಬರುತ್ತೆ, ಅದಕ್ಕೆ ಪರಿಹಾರ ಹೇಗೆ ಮಾಡ್ಕೋಬೇಕು, ಆಯುಷ್ ಕಂಟಕಗಳಿದ್ದಾಗ, ರೋಗಗಳ ಕಂಟಕಗಳಿದ್ದಾಗ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೆ. ಭಾಳಷ್ಟು ಜನ ಪತ್ರ ಬರೀತಾರೆ, ನಾನು ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಕುಂಭರಾಶಿ, ನಂಗೆ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಕೆಲಸ ಇಲ್ಲ, ಆ ಕೆಲಸ ಮಾಡಿ ಹಣ ಕಳ್ಕೊಂಡೆ, ಇಲ್ಲಿ ಸಾಲ ಆಯಿತು, ಅಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿ ಹಣ ಕಳ್ಕೊಂಡೆ, ನಂಗೆ ಈ ಕಾಯಿಲೆ ಹಾಗೆ ಹೀಗೆ ಅಂತ ಭಾಳಷ್ಟು ಜನ ಪತ್ರ ಬರೀತಾರೆ. ಆದರೆ ಪ್ರಾಯಶ್ಚಿತ್ತ ಅನ್ನೋದು ಇದೆ, ಅದು ಮಾಡಿಕೊಂಡ್ರೆ ನಮ್ಗೆ ಎಷ್ಟೋ ಕರ್ಮಗಳು ನಿವಾರಣೆ ಆಗುತ್ತೆ ಅಂತ ನನ್ನ ಅನುಭವದ ಮಾತು. ಆ ಒಂದು ದಿವಸದಲ್ಲಿ ನಾನು ಪ್ರತಿಯೊಂದು ರಾಶಿ ನಕ್ಷತ್ರ ಪಾದಗಳ ಬಗ್ಗೆ ಇದುವರೆಗೂ ಎಪಿಸೋಡ್ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಕುಂಭರಾಶಿ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ಹೆಂಗಸು ಗಂಡಸರದು ಒಂದು ವಿಶೇಷತೆಯನ್ನು ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಆತ್ಮ, ಆತ್ಮಕ್ಕೆ ಲಿಂಗ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ. ಯಾವ್ದು ಬೇಕಾದ್ರೂ ಹಾವು, ಕಾಯಿ, ನಾಯಿ, ಕತ್ತೆ, ಹಂದಿ, ಹೆಂಗಸು ಗಂಡಸು ಎಲ್ಲನೂ ಆಗ್ಬೋದು. ಅವ್ರವ್ರ ಪೂರ್ವಜನ್ಮದ ಕ ಕರ್ಮದ ಅನುಸಾರವಾಗಿ ಈ ಭೂಮಿ ಮೇಲೆ ಅವತರಿಸ್ತಾರೆ, ಗಂಡಾಗಲಿ ಹೆಣ್ಣಾಗಲಿ. ನಾವು ಹೇಗೆ ಬದುಕಕ್ಕೊಂದು ಮನೆ ಮಾಡ್ಕೋತೀವೋ ಹಾಗೆ ಈ ಆತ್ಮ ಭೂಮಿ ಮೇಲೆ ಮನೆ ಬೇಕಾಗಿಲ್ಲ, ಲೀಸ್ ಮನೆ ಬೇಕಾಗಿಲ್ಲ, ಸ್ವಂತ ಮನೆ ಬೇಕಾಗಿಲ್ಲ. ಈ ಆತ್ಮಕ್ಕೆ ಒಂದು ಸ್ವಂತ ಮನೆ ಇದೆ, ಅದೇ ಕುಂಭರಾಶಿ ಅಂತ. ರಾಶಿಗೆ ಒಂದು ಹೆಸರು ಕುಂಭ. ಕುಂಭ ಅಂದರೆ ಒಂದು ಮಡಿಕೆ ಅಂತೇಳಿ. ಕುಂಭರಾಶಿ ಒಂದು ವಿಶೇಷವಾದಂಥ ರಾಶಿ. ನಮ್ಮ ಆತ್ಮಕ್ಕೆ ಒಂದು ಮನೆ ಬೇಕು, ಆ ಮನೆಯೇ ರಾಶಿ ಅಂತ ಕರೀತಾರೆ. ಹುಟ್ಟಿದಾಗ ಹಿಡಿದು ಸಾಯೋವರೆಗೂ ನಾವು ಹಲವಾರು ಸುಖಗಳನ್ನು ದುಃಖಗಳನ್ನು ಅನುಭವಿಸ್ತೀವಿ. ಯಾವ ಏಜ್ಗೆ ಯಾವ ಸುಖ, ಯಾವ ಏಜ್ಗೆ ಯಾವ ಕಷ್ಟ ಅನ್ನೋದನ್ನು ಹೇಳುತ್ತೆ ಈ ಧನಿಷ್ಠ ನಕ್ಷತ್ರ. ನಕ್ಷತ್ರ ನಮ್ಮ ಭೋಗಗಳು, ಸುಖಗಳು, ದುಃಖಗಳು, ನೋವುಗಳ ಬಗ್ಗೆ ತಿಳಿಸುತ್ತೆ. ಎಷ್ಟು ವರ್ಷ ಈ ಭೂಮಿ ಬದುಕ್ತೀವಿ ಅನ್ನೋದನ್ನು ನಾಲ್ಕನೇ ಪಾದ ಹೇಳುತ್ತೆ, ಚತುರ್ಥ ಪಾದ, ನಾಲ್ಕನೇ ಪಾದ. ಅದನ್ನು ಆತ್ಮಕ್ಕೆ ಒಂದು ಮನೆ, ಅದೇ ಕುಂಭರಾಶಿ. ನಮ್ಮ ಆಗು ಹೋಗುಗಳು, ಅದೃಷ್ಟ ಮತ್ತು ದುರಾದೃಷ್ಟಗಳನ್ನು ಹೇಳುತ್ತೆ ಧನಿಷ್ಠ ನಕ್ಷತ್ರ. ಎಷ್ಟು ವರ್ಷ ಬದುಕಿದೀವಿ ಭೂಮಿಯಲ್ಲಿ ಅನ್ನೋದನ್ನು ಹೇಳುತ್ತೆ ಈ ಪಾದ, ಚತುರ್ಥ ಪಾದ. ಇಲ್ಲಿ ಒಮ್ಮೆ ಕೈಲಾಸದಲ್ಲಿ ಶಿವನ ಜೊತೆ ಪಾರ್ವತಿ ಏಕಾಂತವಾಗಿ ಕೂತಿರ್ತಾರೆ. ಶಿವ ಮತ್ತು ಪಾರ್ವತಿ ಇಬ್ಬರು ಸಂಭಾಷಣೆಯಲ್ಲಿದ್ದಾಗ ಸ ಕೇಳ್ತಾರೆ ಪಾರ್ವತಿ, ಭಗವಂತ, ಕುಂಭರಾಶಿ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಏನು ತಪ್ಪು ಮಾಡಿದ್ರೆ ಉಡ್ತಾರೆ ಅಂತ ಕೇಳಿದಾಗ ಶಿವ ಹೇಳ್ತಾರೆ, ನೋಡಮ್ಮ, ಅವರವ್ರ ಕರ್ಮಾನುಸಾರವಾಗಿ ಪೂರ್ವಜನ್ಮದಲ್ಲಿ ಏನು ತಪ್ಪು ಮಾಡಿದರೋ ಆ ಕರ್ಮ ತಕ್ಕಂತೆ ಅವರು ಆಯಾ ರಾಶಿ ನಕ್ಷತ್ರ ಪಾದನ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ನಾವು ಯಾರಿಗೂ ಇಂಥ ಸೆಲೆಕ್ಟ್ ಮಾಡಿ ಅಂತ ಕೂತ್ಕೊಂಡು ಹೇಳಲ್ಲ, ಯಾರಿಗೂ ವರನೂ ಕೊಡಲ್ಲ, ಯಾರಿಗೂ ಶಾಪನೂ ಕೊಡಲ್ಲ. ಅವ್ರವ್ರ ಕರ್ಮಾನುಸಾರವಾಗಿ ಪುಣ್ಯ ಮತ್ತು ಕೆಟ್ಟ ಕರ್ಮ ತಕ್ಕಂತೆ ರಾಶಿ ನಕ್ಷತ್ರ ಪಾದ ಆತ್ಮನೇ ಸೆಲೆಕ್ಟ್ ಮಾಡ್ಕೊಂಡು ನೋಡುತ್ತೆ. ಆ ರೀತಿ ಓಡೋ ಥರ ನಾವು ಆಟೋಮೇಷನ್ ಮಾಡಿದ್ದೀವಿ. ಏನಂತ ಒಂದು ಬೈಲ ಬರೆದು ಇಟ್ಬಿಟ್ಟಿದ್ದೀವಿ, ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಅಂತ. ಆ ಸ್ಟ್ಯಾಂಡರ್ಡ್ ತಕ್ಕಂತೆ ಆತ್ಮ ಆಪ್ರೇಟ್ ಆಗ್ತಿರ್ತದೆ. ಆ ಒಂದು ಬೈಲ ಎಸ್ ಒ ಪಿ ಅದ್ರ ಪ್ರಕಾರ ಜನನ ಮರಣ ಆಗಿ ಏನು ಸುಖ ಬೇಕು ಏನು ದುಃಖ ಬೇಕು ಅನುಭವಿಸುತ್ತೆ ಆತ್ಮ. ನಾವಂತೂ ಸೈಲೆಂಟಾಗಿರ್ತೀವಿ ಅಂತ ಶಿವ ಪಾರ್ವತಿಗೆ ಹೇಳ್ತಾರೆ. ಆದರೂ ಕೂಡ ನೀವು ಏನು ತಪ್ಪು ಮಾಡಿದ್ರೆ ಧನಿಷ್ಠ ನಕ್ಷತ್ರದಲ್ಲಿ ಹುಡ್ತಾರೆ ಕುಂಭರಾಶಿಲಿ ಅಂತೇಳಿ. ಇಲ್ಲಿ ಒಬ್ಬ ವ್ಯಕ್ತಿ ಶಿಲ್ಪಿ, ತುಂಬ ವಿಷ್ಣು ಭಕ್ತ, ಜ್ಞಾನವಂತ, ಕೆತ್ತನೆ ಮಾಡುವಂಥವನು, ವಿಷ್ಣು ಕಂಡ ಬಹಳ ಭಯ ಭಕ್ತಿ, ಒಳ್ಳೆ ಜ್ಞಾನಿ. ಅವನಿಗೆ ಮೂರು ಜನ ಗಂಡು ಮಕ್ಳಿರ್ತಾರೆ. ಕಿರಿ ಮಗನ ಕಂಡ್ರೆ ಭಾಳ ಇಷ್ಟ. ಅವನೇನು ಮಾಡ್ತಾನೆ, ಭಾಳಷ್ಟು ಆಸ್ತಿ ಸಂಪಾದನೆ ಮಾಡಿರ್ತಾನೆ ಪೂರ್ವಜನ್ಮದಲ್ಲಿ. ಅವನು ಮಕ್ಕಳಿಗೆ ಆಸ್ತಿ ಡಿವೈಡ್ ಮಾಡಬೇಕು ಅನ್ನೋದಲ್ಲಿ ಮಾಡಿದಾಗ ಆ ಆಸ್ತಿ ಡಿವೈಡ್ ಮಾಡೋದು ಸ್ವಲ್ಪ ಏನೋ ಒಬ್ಬೊಬ್ರಿಗೆ ಒಂದೊಂಥರ ಭೇದ ಭಾವ ಇರ್ತದೆ. ದೊಡ್ಡ ಮಗನಿಗೆ ಜಾಸ್ತಿ ಕೊಡೋದು, ಚಿಕ್ಕ ಮಗನಿಗೆ ಕಮ್ಮಿ ಕೊಡೋದು, ಕಿರು ಮಗನಿಗೆ ಜಾಸ್ತಿ ಕೊಡೋದು, ಈ ಥರ ಏನೋ ಒಂದು ಪ್ರಾಬ್ಲಮ್ ಮಾಡ್ಕೊಂಬಿಟ್ಟಿರ್ತಾನೆ ಈ ಅಪ್ಪ ಮಕ್ಕಳಿಗೆ ಆಸ್ತಿ ಅಂತ ಹಂಚೋ ವಿಚಾರದಲ್ಲಿ. ಮಕ್ಕಳಿಗೆಲ್ಲ ಗಲಾಟೆ ಶುರು ಮಾಡಿಬಿಡ್ತಾರೆ, ನನಗಿದೇ ಬೇಕು ಆಸ್ತಿ, ಅವ್ನಿಗೆ ಯಾಕೆ ಎತ್ಕೊಟ್ಟೆ, ನನಗೆ ಇದು ಕೊಡು, ಅವ್ನಿಗೆ ಅದು ಕೊಡು ಅಂತೇಳಿ ಆಸ್ತಿ ಪಾಲು ಮಾಡೋ ವಿಚಾರದಲ್ಲಿ ಮನೇಲಿ ಗಲಾಟೆ ಎದ್ಬಿಡುತ್ತೆ. ಕೂಗಾಟ ಹೊಡೆದಾಟ ಆಗ್ಬೇಕಾದ್ರೆ ಪಕ್ಕದಲ್ಲಿದ್ದ ಒಬ್ಬ ಬ್ರಾಹ್ಮಣ ಬರ್ತಾನೆ, ಏನಪ್ಪ ಗಲಾಟೆ ಮಾಡ್ತಿದ್ದೀರಾ ನೀವು, ಯಾಕೆ ಗಲಾಟೆ ಮಾಡ್ತಿದ್ದೀರಾ, ಸಮಾಧಾನವನ್ನು ನೀವು ನಿಮ್ಮ ಆಸ್ತಿ ಹಂಚ್ಕೊಳ್ಳಿ ಅಂಥೇಳಿ ಹೇಳುವಾಗ, ನೀನು ಯಾರು ಕೇಳೋಕ್ಕೆ, ಹಾಗೆ ಹೇಗೆ, ನಮ್ಮ ಆಸ್ತಿ ನಮ್ಮ ಮನೆಯವ್ರದ್ದು, ನೀನು ಯಾವನು ಬರೋಕ್ಕೆ, ನೀವು ಥರ್ಡ್ ಪಾರ್ಟಿ ಮೂರನೇವನು, ಹಾಗೆ ಹಿಂಗೆ ಅಂತೇಳಿ ಆ ಕೂಗಾಟ ಗಲಾಟೆ ಜಾಸ್ತಿಯಾಗಿ ಆ ಬ್ರಾಹ್ಮಣಕ್ಕೆ ಚೆನ್ನಾಗಿ ಹೊಡೆದು ಬಿಡ್ತಾರೆ. ಬ್ರಾಹ್ಮಣ ಸ್ಪಾಟ್ ಸತ್ತೋಗ್ಬಿಡ್ತಾನೆ. ಬ್ರಹ್ಮಹತ್ಯೆ ದೋಷ ಬಂತು. ಈಗ ಕೊನೆಗೆ ಅವನೇನು ಮಾಡ್ತಾನೆ, ಬ್ರಾಹ್ಮಣ ಸತ್ತೋದಾಗ ಮಕ್ಕಳ ಗಲಾಟೆ, ಆಸ್ತಿ ಹಂಚೋ ಗಲಾಟೆನಲ್ಲಿ ಈ ಕಡೆ ಹೆಂಗೆ ಹಂಚಿದ್ನೋ ಏನೋ ಗೊತ್ತಿಲ್ಲ, ಹೆಚ್ಚು ಹೆಚ್ಚಿಗೆ ಅವನು ಎಲ್ಲ ಆಸ್ತಿನ ಕೊನೆ ಮಗಂಗೆ ಬರೆದು ಬಿಡ್ತಾನೆ. ಮನೆ ಕೊನೆ ಮಗಂಗೆ ಬರೆದು ಬಿಡ್ತಾನೆ. ಮೊದಲಿಬ್ಬರು ಗಂಡು ಮಕ್ಕಳು ಅಪ್ಪನ ಮೇಲೆ ನಿಷ್ಠುರವಾಗಿ ಮನೆ ಬಿಟ್ಟು ಹೋಗ್ತಾರೆ. ಕೊನೆಗೆ ಅವನು ಸ್ವಲ್ಪ ದಿವಸ ಬದುಕಿ ಸತ್ತೋಗ್ಬಿಡ್ತಾನೆ. ಸತ್ತ ನಂತರ ಅವನು ಹುಲಿಯಾಗಿ, ಹದ್ದಾಗಿ, ಕಾಗೆಯಾಗಿ ಮೂರು ಜನ್ಮ ತಗೊಳ್ತಾನೆ ನರಕದಿಂದ ಬಂದ ಮೇಲೆ. ಆಮೇಲೆ ಮಾನವನಾಗಿ ಹುಡ್ತಾನೆ. ಬ್ರಹ್ಮಹತ್ಯೆ ದೋಷ ಎದ್ದಿದ್ದರಿಂದ ಇವನಿಗೆ ಈ ಜನ್ಮದಲ್ಲಿ ಅವನಿಗೆ ಗಂಡು ಸಂತಾನ ಇಲ್ಲ. ಅಕಸ್ಮಾತ್ ಗಂಡು ಮಕ್ಕಳು ಹುಟ್ಟರೆ ಸತ್ತೋಗ್ಬಿಡ್ತದೆ, ಹೆಣ್ಮಕ್ಳು ಬದುಕುತ್ತೆ. ಆದರೆ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದವ್ರಿಗೆ ಬ್ರಹ್ಮಹತ್ಯೆ ದೋಷ ಇರ್ತದೆ ಪೂರ್ವಜನ್ಮದ ಪ್ರಕಾರ, ನರಹತ್ಯೆ ದೋಷ ಇರ್ತದೆ. ಮ ಆಸ್ತಿ ವಿಚಾರದಲ್ಲಿ ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ಗೆ ಅಲಿತಾರೆ ಈ ಥರದ ಕೇಸ್ದವರು. ಇದನ್ನೆಲ್ಲ ಶಿವ ಪಾರ್ವತಿಗೆ ಹೇಳ್ತಾನೆ. ಅದಕ್ಕೆ ಇದನ್ನೆಲ್ಲ ತಪ್ಪಿಸ್ಕೋಬೇಕು ಅಂದರೆ ಅವರು ಭೂಮಿಯಲ್ಲಿ ಹುಟ್ಟಿದ ತಕ್ಷಣ ಗೇ ಅಂತ ಹೆಸರು. ಗಾಗ ಗಿ ಗಿ ಗು ಗೆ ಗೆ ಅನ್ನೋ ಹೆಸರಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಇಟ್ಕೋಬೇಕು ಅಂತಾರೆ. ಈ ಮೂರು ನಕ್ಷತ್ರಗಳು ಒಂದು ಕಡೆ ಸೇರಿದಾಗ ತಲೆ ಬುರುಡೆ ಥರ ಕಾಣುತ್ತೆ. ಆ ತಲೆ ಬುರುಡೆ ಇರೋದೇ ಧನಿಷ್ಠ ನಕ್ಷತ್ರ. ಇದು ಆಕಾಶ ಮಂಡಲದಲ್ಲಿ ನಾವು ನೋಡಿದಾಗ ಹುಣ್ಣಿಮೆ ಆದ ಮೂರ್ನಾಲ್ಕು ದಿನಕ್ಕೆ ಧನಿಷ್ಠ ನಕ್ಷತ್ರ ದರ್ಶನ ಆಗುತ್ತೆ. ಮೂರು ನಕ್ಷತ್ರಗಳು ಒಂದು ಪಕ್ಕ ಒಂದೊಂದಿಗೆ ತಲೆ ಆಕಾರದಲ್ಲಿರ್ತದೆ. ಕುಂಭರಾಶಿ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ, ಇದರ ಸ್ಟೋರಿ ಹೇಳ್ತಾರೆ. ಕುಂಭ ರಾಶಿ ಅಂದರೆ ಕುಂಭ ಅಂದರೆ ಮಡಕೆ, ಮತ್ತು ಕುಂಭರಾಶಿ ಒಂದು ದೊಡ್ಡ ಏರಿಯಾ, ಅಲ್ಲಿ ಬರೀ ಗಾಳಿ ಜಾಸ್ತಿ, ವಾಯುತತ್ವ. ಇದು ಕುಂಭರಾಶಿ ಪುರುಷ ರಾಶಿ. ಈಗ ಅಧಿಪತಿ ಶನಿ, ಮತ್ತು ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಮಂಗಳ ಗ್ರಹ ಕುಜ, ಅದು ಪುರುಷ ನಕ್ಷತ್ರ. ಹೀಗಾಗಿ ಈ ಮಗು ಯಾರಿಗೆ ಹುಟ್ಟಿದಾರೋ ಭೂಮಿ ಮೇಲೆ ಅವರಿಗೆ ಶನಿ ಮತ್ತು ಮಂಗಳ ಗ್ರಹದ ಇನ್ಫ್ಲೂಯೆನ್ಸ್ ಮೇಲೆ ಹುಟ್ಟು ಸಾವು ನಡೀತಾ ಇರ್ತದೆ. ಅದರಿಂದ ಶನಿ ಆಯುಷ್ಕಾರಕ. ಕುಜ ತನ್ನ ಎಲ್ಲ ಥರ ಇಲ್ಲಿ ಸರ್ಪದೋಷ ಹೆಚ್ಚಿಗೆ ಇರ್ತದೆ. ಈ ಥರ ಹುಟ್ಟಿದ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ. ಧನಿಷ್ಠ ನಕ್ಷತ್ರ ಅಂದ ತಕ್ಷಣ ನೆನ್ಪಿಟ್ಕೋಬೇಕು, ಅದು ಕುಜನ ನಕ್ಷತ್ರ. ಆ ಧನಿಷ್ಠ ನಕ್ಷತ್ರಕ್ಕೆ ಮಂಗಳ ಗ್ರಹ ಅಧಿಪತಿ. ಆದ್ದರಿಂದ ಸರ್ವೇ ಸಾಮಾನ್ಯ ಯಾವ್ದಾದ್ರು ಒಂದು ಕಾಳಸರ್ಪ ದೋಷ ಇಲ್ಲ ಅಂಗಾರಕ ಗ್ರಹ ದೋಷ, ಕುಜ ದೋಷಗಳಿರ್ತದೆ ಈ ಧನಿಷ್ಠ ನಕ್ಷತ್ರ ನೋಡುವವ್ರಿಗೆ. ಈ ರೀತಿ ಶಿವ ಪಾರ್ವತಿಗೆ ತನ್ನ ಸಂಭಾಷಣೆ ಹೇಳ್ತಿರ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ನಾರದ ಮಹರ್ಷಿಗಳು ನಾರದ ಜ್ಯೋತಿಷ ಶಾಸ್ತ್ರಿ ಇದನ್ನು ಉಲ್ಲೇಖನ ಬರೀತಾರೆ ಶ್ಲೋಕದ ರೂಪದಲ್ಲಿ. ಇದು ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಕುಂಭರಾಶಿ ಜನ್ಮ ವೃತ್ತಾಂತ ಅಂತ ಹೇಳ್ತಾರೆ. ಕುಂಭರಾಶಿ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದ ಗುಣ ನಡವಳಿಕೆಗಳಿಗೆ ಹೇಗೆ ಬರ್ತದೆ ಅಂದರೆ, ನಾವು ಹೋದ ಜನ್ಮದಲ್ಲಿ ಹುಟ್ಟಿದ್ವಿ, ಸತ್ತೋಗ್ಬಿಡ್ತೀವಿ. ನಮ್ಮ ಆತ್ಮ ಸುಡೋಕ್ಕಾಗಲ್ಲ, ದೇಹನೂ ಊತಾಕ್ಬಿಡ್ತಾರೆ, ಎಲ್ಲ ಸುಟ್ಬಿಡ್ತಾರೆ. ಆತ್ಮ ಮಾತ್ರ ನಮ್ಮ ಹೋದ ಜನ್ಮದ ಎಲ್ಲ ನಡವಳಿಕೆ ಸಂಸ್ಕಾರಗಳೆಲ್ಲ ತೊಗೊಂಬರುತ್ತೆ ಎಕ್ಸ್ ವೈ ಕ್ರೋಮೋಸೋಮ್ಸಲ್ಲಿ, ಎಕ್ಸ್ ಆ್ಯಂಡ್ ವೈ ಕ್ರೋಮೋಸೋಮ್ಸಲ್ಲಿ. ನಾನೀಗ ಯಾವ ಜನ್ಮ, ಈ ಜನ್ಮದಲ್ಲಿ ಯಾರ ಮನೇಲಿ ಹುಟ್ಟಿದ್ದೀನೋ, ಯಾವ ಗೋತ್ರದಲ್ಲಿ ಹುಟ್ಟಿನೋ ಆ ಗೋತ್ರದ ತಾತ ತಂದೆ ಮುತ್ತಾತರು ಗುಣ ನಡಕೆ ಶಾಪ ಪಾಪಗಳೆಲ್ಲ ಜೆನೆಟಿಕ್ಸ್ ಥಿಯರಿ ಪ್ರಕಾರ ಜೀನ್ಸ್ ಕ್ಯಾರಿ ಮಾಡುತ್ತೆ ಅಂತ, ಹೆರಿಡಿಟರಿ. ಈ ಜೀನ್ಸು ಮತ್ತು ಕ್ರೋಮೋಸೋಮ್ಸ್ ಎರಡು ಸೇರಿಸ್ಕೊಂಡು ಡಿ ಆಕ್ಸಿ ರೈಬೋನ್ಯೂಕ್ಲಿಕ್ ಆ್ಯಸಿಡ್ ಅಂತ ಡಿ ಎನ್ ಎ ಒಳಗೆ ಸೇರ್ಕೊಂಡ್ಬಿಡುತ್ತೆ. ತಾಯಿ ಗರ್ಭದಲ್ಲಿ ಇರುತ್ತದು. ತಾಯಿ ಗರ್ಭದಿಂದ ಹೊರಗೆ ಬಂದ ಮೇಲೆ ನಿಧಾನಕ್ಕೆ ಬೆಳೀತಾ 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 ರೈಬೋನ್ಯೂಕ್ಲಿಕ್ ಆ್ಯಸಿಡ್ ಏನು ಮಾಡ್ತಾ ಒಂದೊಂದಾಗಿ ತೆಗೆಯುತ್ತೆ, ಜೆರಾಕ್ಸ್ ಕಾಪಿ ಮಾಡ್ಕೊಳ್ಳುತ್ತೆ ಡಿ ಎನ್ ಎಯಿಂದ. ನಮ್ಮ ಕೋಪ ತಾಪ ಆಚಾರ ವಿಚಾರ ನಡೆ ನುಡಿಗಳೆಲ್ಲ ಆಯಾ ಏಜ್ ತಕ್ಕಂತೆ ಬೆಳೀತಾ ಬೆಳೀತಿದ್ದಂಗೆ ಎಲ್ಲ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಕುಂಭರಾಶಿಯವರು ವೃಷ್ ವೃಶ್ಚಿಕಾಂಶ ವೃಶ್ಚಿಕ ರಾಶಿ ಅಂಶ ಆಗಿರೋದ್ರಿಂದ, ಅದಕ್ಕೆ ಅಧಿಪತಿ ಕು ವೃಶ್ಚಿಕಕ್ಕೆ ಅಧಿಪತಿ ಕುಜ ಆಗಿರೋದ್ರಿಂದ ತುಂಬ ಕೋಪಿಷ್ಟರು, ತುಂಬ ಹಿಂಸೆ ಕೊಡ್ತಾರೆ ಎಲ್ರಿಗೂ, ತುಂಬ ಮೋಸ ಮಾಡ್ತಾರೆ, ಹೊಟ್ಟೆ ಕಿಚ್ಚು ತುಂಬ ಪಡ್ತಾರೆ, ಭಾಳ ಏನು ಬೇಕಾದ್ರೂ ಮಾಡ್ತೀನಿ ಒಂದು ಉಲ್ಲಾಸ, ಕಟುವಾಗಿ ಮಾತಾಡಿ ಎಲ್ಲರನ್ನೂ ಇಷ್ಟ ಮಾಡ್ಕೊಂಡ್ಬಿಡ್ತಾರೆ. ಅತಿ ಕಾಮುಕರು, ಹೆಣ್ಣಾಗಲಿ ಗಂಡಾಗಲಿ ತುಂಬ ವೈರಿಗಳನ್ನು ಸೃಷ್ಟಿ ಮಾಡ್ಕೊಳ್ತಾರೆ. ಇವರಿಗೆ ಒಂದು ವಿಶೇಷವಾದ ಸಂತಾನ ಇರ್ತದೆ, ಏನೋ ಒಂದು ಕಣ್ಣು ಕುರುಡೋ ಕಾಯಿ ಕುಂಡ್ ಕಾಲು ಕುಂಟೋ ಏನೋ ಒಂದು ಇರ್ತದೆ. ತುಂಬ ಜೂಜುಗಾರರು, ಬಂಧು ದ್ವೇಷಿಗಳು, ಹೇಳ್ತಾರೆ ಅದ್ರ ಪ್ರಕಾರ ನಡೆಯೋದಿಲ್ಲ, ನಾಳೆ ಬರ್ತೀನಿ ಅಂತಾನೆ ಬರೋದಿಲ್ಲ, ಇವತ್ತು ಕೊಡ್ತೀನಿ ಅಂತಾನೆ ಕೊಡೋಲ್ಲ. ಈ ಥರ ದೋಷ ಈ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಕುಂಭರಾಶಿ ಹುಟ್ಟಂಥವ್ರಿಗೆ ಹೆಣ್ಣಾಗಲಿ ಗಂಡಾಗ್ಲಿರುತ್ತೆ ಅಂತ ಹೇಳ್ತಾರೆ.
ಇವರು ಮಾಡಬೇಕಾದಂಥ ಉದ್ಯೋಗಗಳೇನು ಅಂತ ಕೇಳಿದಾಗ ಬಾರು ರೆಸ್ಟೋರೆಂಟ್ಸ ನಡೆಸ್ಬೋದು, ಇಲ್ಲ ಅದಲ್ಲಿ ಕೆಲಸ ಮಾಡ್ಬೋದು. ಜೂಟ್ ಜೂಟಲ್ಲಿ ತಯಾರು ಮಾಡಿದಂಥ ಮ್ಯಾಟು ಆ ಥರದ್ದೆಲ್ಲ ಸಾಮಗ್ರಿ ಮಾರಾಟ ಮಾಡ್ಬೋದು, ಇಲ್ಲ ಜೂಟ್ ಫ್ಯಾಕ್ಟ್ರಿ ನಡೆಸ್ಬೋದು. ಭೂಮಿನ ಕೊರೆಯೋದು, ಬೋರ್ ಹಾಕ್ಸೋದು, ಭೂಮಿನ ಕೊರೆದು ರಸ್ತೆಗಳು ಮಾಡೋದು, ಸುರಂಗಗಳನ್ನು ಮಾಡುವಂಥ ಕೆಲಸದಲ್ಲಿ ಇರ್ಬೋದು, ಇಲ್ಲ ಅದಕ್ಕೆ ಹೆಡ್ ಆಗಿರ್ಬೋದು. ಈ ಜೈಲುಗಳಲ್ಲಿ ಕಸ ಗುಡಿಸೋದು, ಅಡುಗೆ ಮಾಡೋಕ್ಕೋದು, ಈ ಥರ ಜೈಲಲ್ಲಿ ಕೆಲಸ ಮಾಡುವಂಥದ್ದು, ಅಥವಾ ಜೈಲಲ್ಲಿ ವಾಸ, ಜೈಲಲ್ಲಿ ಒಂದು ಒಳ್ಳೆಯ ಅಧಿಕಾರ ಇರುವಂಥದ್ದನ್ನು ಪಡೆಯುವಂಥ ಯೋಗ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದಕ್ಕಿದೆ. ಶವಗಾರ ನೋಡಿಕೊಳ್ಳೋದು, ಹೆಣಗಳನ್ನು ಸುಡುವಂಥದ್ದು. ಈ ಕೊರಿಯರ್ ಸರ್ವಿಸ್, ಮತ್ತು ಈಗ ಪಿಜ್ಜಾ ಆರ್ಡ್ರ್ ಮಾಡ್ತೀರಿ, ಈಗ ಏನೋ ಒಂದು ಐಟಮ್ಸ್ನ ಆರ್ಡ್ರ್ ಮಾಡಿದಾಗ ಮನೆಗೆ ಡೆಲಿವರಿ ಮಾಡ್ತಾರೆ ತಂದು, ಆ ಥರ ಕೆಲಸ ಮಾಡ್ತಾರೆ. ಕೊರಿಯರ್ ಸರ್ವಿಸ್ನ ನಡೆಸುವಂಥ ಆಫೀಸ್ಗಳನ್ನು ಕೂಡ ಓಪನ್ ಮಾಡ್ಬೋದು ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದವರು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ಮಾಡ್ಬೋದು. ಬಂಡವಾಳ ಹಾಕಿ, ಬೇರೆಯವರ ಹೆಸರಲ್ಲಿ ಬಂಡವಾಳ ಹಾಕಿ ಸಂಪಾದನೆ ಮಾಡೋದೊಂದು ಚಾನ್ಸ್ ಇದೆ. ಶೇರ್ ಇನ್ವೆಸ್ಟ್ಮೆಂಟ್ ಅಂತೇಳಿ, ಶೇರ್ ಇನ್ವೆಸ್ಟ್ಮೆಂಟ್ ಮಾಡೋದೊಂದು. ಇವರಿಗೆ ರಾಶಿ ಪ್ರಕಾರ, ಕುಂಭ ರಾಶಿ ಪ್ರಕಾರ ಕಾಲು ಹಿಂಬಡಿ, ಎಡಗಡೆ ಕಿವಿ, ಎಡಗಡೆ ಬಾಹು, ಎಡಗಡೆ ವೃಷಣ, ಹೆಂಗಸರಿಗೆ ಟೆಸ್ಟ್, ಗಂಡಸಿಗೆ ಟೆಸ್ಟಕಲ್ಸು, ಹೆಂಗಸರಿಗೆ ಓವರಿಸ್ ಎಡಗಡೆ ಸೈಡ್ನಲ್ಲಿ ಪ್ರಾಬ್ಲಮ್ ಬರ್ತದೆ. ಧನಿಷ್ಠ ನಕ್ಷತ್ರದ ಪ್ರಕಾರ ಹೆಂಗಸರಿಗೆ ಗುಪ್ತ ಜನಾಂಗ ಸಂಬಂಧಪಟ್ಟಂತು, ಗಂಡಸರಿಗೆ ಗುಪ್ತ ಜನಾಂಗ ಸಂಬಂಧಪಟ್ಟಂಥದ್ದು ಅಲ್ಸರು, ಕ್ಯಾನ್ಸರು, ಪಿಟ್ಸು ಈ ಥರದ ರೋಗಗಳು ಬರುತ್ತೆ. ಧನಿಷ್ಠ ನಕ್ಷತ್ರಕ್ಕೆ ಸೀಸನ್ ಚೇಂಜ್ ಆಗ್ತಿದ್ದಂಗೆ, ಮಳೆಗಾಲ ಬಂದಾಗ ಒಂಥರ ಕಾಯಿಲೆ, ಬೇಸಿಗೆಯಲ್ಲೇ ಒಂಥರ ಕಾಯಿಲೆ, ತುಂಬ ಗಾಳಿ ಬಂದಾಗ ಒಂಥರ, ಈ ಥರ ಸೀಸನ್ ವೈಸ್ ಕ್ಯಾ ಏನಾಗುತ್ತೆ, ವಾತಾಪಿತ್ತ ಇಂಬ್ಯಾಲೆನ್ಸ್ ಆಗಿ ಹಲವಾರು ರೋಗಗಳನ್ನು ಸೃಷ್ಟಿ ಮಾಡಿಕೊಡುತ್ತೆ ಅಂತ ಹೇಳ್ತಾರೆ. ಅಕಸ್ಮಾತ್ ರೋಗ ಬಂತು ಅಂದರೆ ಹನ್ನೊಂದು ದಿನ ತನಕ ಯಾವುದೇ ಔಷಧಿ ಮೈಗೆ ಹತ್ತೋದಿಲ್ಲ. ನಾವೇನೇ ಇಂಜೆಕ್ಷನ್ ತಗೊಂಡು ಒಂಥರ ಒಂದು ಟೆಸ್ಟ್ ಪೀರಿಯಡ್ ಅಂತ ಹೇಳ್ತಾರೆ. ಹೋಮಿಯೋಪತಿ, ಅಲೋಪತಿ, ಆಯುರ್ವೇದ ಏನೇ ಆದರೂ ಕೂಡ ಹನ್ನೊಂದು ದಿನಗಳ ಕಾಲ ಔಷಧಿ ಮೈ ಹಚ್ಚಲ್ಲ. ಅಕಸ್ಮಾತ್ ಕಾಯಿಲೆ ಬಂದು ಸತ್ತೋದ್ರೆ ಅಥವಾ ಇನ್ನೇನೋ ದುರಂತದಲ್ಲಿ ಸತ್ತರೆ, ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದವ್ರು ಸತ್ತರೆ ನಾ ಐದು ತಿಂಗಳು ಮನೆ ಬಿಡಬೇಕಂತ. ಐದು ತಿಂಗಳು ಮನೆ ಬಿಡಲಿಲ್ಲ ಅಂದರೆ ಮೂರು, ಐದು, ಏಳು, ಹನ್ನೊಂದು ಈ ಥರ ತಿಂಗಳಲ್ಲಿ ಕೆಲವು ಸಾವುಗಳಾಗತ್ತೆ ಮನೆಯಲ್ಲಿ. ಅವತ್ತು ಅಕಸ್ಮಾತ್ ಯಾರಿಲ್ಲ ಅಂದರೆ ಅವ್ರು ಸಾಕಿರೋ ಪ್ರಾಣಿಗಳು ಅವರ ಮನೇಲಿ ಸಾವಾಗತ್ತೆ, ಇಲ್ಲ ಅವರ ಗೋತ್ರ ದಾಯಾದಿಗಳಲ್ಲಿ ಯಾರಾದರೂ ಸಾಯ್ತಾರೆ ಅಂತ ಹೇಳ್ತಾರೆ. ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಏನಾದ್ರು ಹೆಣ್ಣುಮಕ್ಕಳು ಮೈ ನೆರೆದ್ರೆ, ಪ್ರಥಮ ರಜಸ್ವಲೆ ಅಥವಾ ಋತುವತಿ ಆದರೆ ಅವಳು ಮದುವೆ ಆದೋದ್ಮೇಲೆ ಗಂಡನಿಗೆ ಬಹಳ ಅಪಾರವಾದ ಸಂಪತ್ತು, ಒಳ್ಳೆ ಸುಖ ಪಡುವಂಥ ಯೋಗ ಇರ್ತದೆ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಹೆಣ್ಣುಮಕ್ಕಳು ಮೈ ನೆರೆದ್ರೆ. ಅದಕ್ಕೆ ಕೆಲವು ಗಂಡು ಮಕ್ಕಳು ಮದುವೆ ಆಗಬೇಕಾದ್ರೆ ಈ ತ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಹುಟ್ಟಂಥ ಹೆಣ್ಣುಮಕ್ಕಳು ಮದುವೆ ಮಾಡ್ಕೋಬೇಕಾದ್ರೆ ಯೋನಿಕೂಟ, ನಾಡೆಕೂಟ, ಗಣಕೂಟ, ಸಾಳಾವಳಿ ನೋಡಬೇಕು. ಅದಕ್ಕೆ ಇಲ್ಲಿ ಹುಡುಗಿದು ಹುಲಿ ಯೋನಿ, ಹುಲಿ ಯೋನಿ ರಾಕ್ಷಸ ಗಣ ಆಗಿರ್ತದೆ. ಇದನ್ನು ತೊಗೊಂಡು ಮ್ಯಾಚ್ ಮಾಡಿ ಗಂಡು ಹುಡುಗ ನೋಡ್ಕೊಂಡು ಮದುವೆ ಮಾಡಿದ್ರೆ ಡೈವರ್ಸ್ ಆಗಲ್ಲ, ಗಂಡ ಹೆಂಡತಿ ಭಾಳ ಚೆನ್ನಾಗಿ ಇರ್ತಾರೆ, ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಇದು ಈ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಕುಂಭ ರಾಶಿಯಲ್ಲಿರತಕ್ಕಂಥ ವಿಶೇಷತೆ. ಅಲ್ಲಿಗೆ ಅರ್ಥ ನಾವು ಏನು ಕೊಟ್ಟಿದ್ದೀವಿ, ನಮ್ಗೆ ಏನು ಕೆಲಸ ಮಾಡಬೇಕು, ನಮ್ಮ ಆಚಾರ ವಿಚಾರಗಳೇನು, ನಾವು ಯಾವ ರೀತಿ ಬದುಕಿದ್ರೆ ನಮ್ಮ ಲೈಫಲ್ಲಿ ಸಕ್ಸಸ್ ಆಗ್ತದೆ ಅನ್ನೋದನ್ನು ತಿಳಿಸಿದ ಶಿವ. ಇಲ್ಲಿ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದ ಕುಂಭರಾಶಿಯಲ್ಲಿ ಯಾರು ಹುಟ್ಟಿದ್ರು ಹೆಣ್ಣಾಗಲಿ ಗಂಡಾಗಲಿ ಅವರಿಗೆ ಎಂಬತ್ತೈದು ವರ್ಷ ಆಯುಸ್ ಕೊಟ್ಟಿದ್ದಾರೆ ನೋಡಿ ಭಗವಂತ. ಇವಾಗ ಕಲಿಯುಗದ ಮೊದಲನೇ ಪಾದದಲ್ಲಿ ಎಂಬತ್ತೈದು ವರ್ಷ, ಕಲಿಯುಗದ ಎರಡನೇ ಪಾದಕ್ಕೆ ಹೋದ್ರೆ ಇನ್ನೂ ಆಯುಷ್ ಕಮ್ಮಿ, ಕಲಿಯುಗದ ಮೂರನೇ ಪಾದಕ್ಕೆ ಹೋದಾಗ ಇನ್ನೂ ಆಯುಷ್ ಕಮ್ಮಿ, ಕಲಿಯುಗದ ನಾಲ್ಕನೇ ಪಾದಕ್ಕೆ ಹೋದಾಗ ಇನ್ನೂ ಆಯುಷ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ ಬ್ರಹ್ಮವೈವಸ್ವತ ಪುರಾಣದಲ್ಲಿ, ಬ್ರಹ್ಮಾಂಡ ಪುರಾಣದಲ್ಲಿ. ಇಲ್ಲಿ ಎಂಬತ್ತೈದು ವರ್ಷ ಆಯುಷ್ ಏನೋ ಇದೆ, ಆದರೆ ಕಂಟಕಗಳಿದೆ. ರೋಗದಿಂದ ಬರೋ ಕಂಟಕ ಅಥವಾ ಮರಣ ಕಂಟಕಗಳಿರ್ಬೋದು. ನಾನು ಹೋದ ಜನ್ಮದಲ್ಲಿ ಇಪ್ಪತ್ತೈದನೇ ವಯಸ್ಸಿಗೆ ಯಾರಿಗೋ ಕೈಕಾಲು ಮುರಿಸ್ಬಿಟ್ಟಿರ್ತೀನಿ, ಅದ್ರದ್ದು ಪಾಪ ಶಾಪ ನನಗೆ ಈ ಜನ್ಮದಲ್ಲಿ ಇಪ್ಪತ್ತೈದನೇ ವರ್ಷಕ್ಕೆ ಬಂದಾಗ ನನಗೆ ಆ ಕಂಟಕ ರೂಪದಲ್ಲಿ ನನಗೆ ಏನೋ ಒಂದು ಡ್ಯಾಮೇಜ್ ಆಗುತ್ತೆ. ಒಂದು ಮೂವತ್ತನೇ ವಯಸ್ಸಲ್ಲಿ ಯಾರಿಗೋ ಹೊಟ್ಟೆ ಕಿಚ್ಚಿಗೆ ನಾನು ಮಾಟ mantra ಮಾಡಿಸ್ಬಿಟ್ಟಿದ್ದೆ, ನಾನು ಸತ್ತೋಗ್ಬಿಟ್ಟಿರ್ತೀನಿ, ಈಗ ಮತ್ತೆ ಹುಟ್ಟಿರ್ತೀನಿ. ಈಗ ನಾನು ಮೂವತ್ತು ಕಾಲಿಟ್ಟಿದ ತಕ್ಷಣ ಆ ಮಾಟ mantra ಮಾಡಿಸೋದು ಫಲ ಈಗ ನಂಗೆ ಇಲ್ಲಿ ತಟ್ಟುತ್ತೆ. ಲಕ್ಕೋ ಬರ್ಬೋದು ಅಥವಾ ಏನೋ ಒಂದು ತೊಂದರೆ ಆಗ್ಬೋದು. ಅಲ್ಲಿ ಏನು ಮಾಡಿದ್ನೋ ಇಂಥದ್ದಾಗಲಿ ಅಂತ ಅವನಿಗೆ ಕೈಕಾಲು ಸೇದೋಗ್ಲಿ ಅಂತ ನಾನು ಅಲ್ಲಿ ಮಾಡಿದರೆ ನನಗೆ ಈ ಜನ್ಮದಲ್ಲಿ ಮೂವತ್ತನೇ ವಯಸ್ಸಿಗೆ ಬಂದ ತಕ್ಷಣ ನಂಗೆ ಯಾರೂ ಮಾಟ mantra ಮಾಡಿದವರು ಪರವಾಗಿಲ್ಲ, ಕೈಕಾಲು ಸೇದೋಗುತ್ತೆ. ಯಾಕೆಂದರೆ ಆ ಮಾಡಿದ ಫಲ ಇಲ್ಲಿ ಗಿಫ್ಟಾಗಿ ಕೊಡ್ತಾನೆ ಭಗವಂತ. ಇದೇ ಕಂಟಕ ಅನ್ನೋದು. ಇಲ್ಲಿ ಕಂಟಕ ಹೆಂಗೆ ವಿವರಣೆ ಮಾಡ್ತಾರೆ ಶಿವ ಅಂದರೆ, ಮೂರು ವರ್ಷ ಎಂಟು ತಿಂಗಳು ಇಪ್ಪತ್ತು ದಿನಕ್ಕೆ ಒಂದು ಕಂಟಕ ಇದೆ ನೋಡಿ. ಮೂರು ವರ್ಷದಲ್ಲಿ ಮಗು ಆಟ ಆಡೋ ವಯಸ್ಸಲ್ಲಿ ಎಂಟು ತಿಂಗಳು ಇಪ್ಪತ್ತು ದಿನಕ್ಕೆ ಒಂದು ಕಂಟಕ, ಬಿದ್ದೋ ಏನೋ ರೋಗ ಬಂದೋ ಜೋರಾಗಿ ಆಕ್ಸಿಡೆಂಟ್ ಆಗೋ ಅಥವಾ ಜೋರ ರೋಗ ಬಂದು ಅಡ್ಮಿಟ್ ಆಗಿ ಬದುಕೋದೇ ಕಷ್ಟ ಅನ್ನೋ ಮಟ್ಟಿಗಿರುತ್ತೆ, ಅದೊಂದು ಕಂಟಕ. ಒಂಬತ್ತು ವರ್ಷ ನಾಲ್ಕು ತಿಂಗಳು ಇಪ್ಪತ್ತೆಂಟು ದಿನಕ್ಕೊಂದು ಕಂಟಕ, ಹದಿಮೂರು ವರ್ಷ ಐದು ತಿಂಗಳು ಹನ್ನೊಂದು ದಿನಕ್ಕೊಂದು ಕಂಟಕ, ಹದಿನಾಲ್ಕು ವರ್ಷ ಮೂರು ತಿಂಗಳು ಇಪ್ಪತ್ತು ದಿನಕ್ಕೊಂದು ಕಂಟಕ, ಇಪ್ಪತ್ತೊಂದು ವರ್ಷ ಆರು ತಿಂಗಳು ಹತ್ತು ದಿನಕ್ಕೊಂದು ಕಂಟಕ, ನಲವತ್ತ್ಮೂರು ವರ್ಷ ಆರು ತಿಂಗಳು ಹದಿನಾರು ದಿನಕ್ಕೊಂದು ಕಂಟಕ, ನಲವತ್ತೆಂಟು ವರ್ಷ ಏಳು ತಿಂಗಳು ಇಪ್ಪತ್ತೆಂಟು ದಿನಕ್ಕೊಂದು ಕಂಟಕ, ನಲವತ್ತೆಂಟು ವರ್ಷ ಹತ್ತು ತಿಂಗಳು ಇಪ್ಪತ್ನಾಲ್ಕು ದಿನಕ್ಕೊಂದು ಕಂಟಕ, ಐವತ್ತು ವರ್ಷ ತುಂಬಿ ಇಪ್ಪತ್ತಾರನೇ ದಿನಕ್ಕೊಂದು ಕಂಟಕ. ಅದಕ್ಕೆ ಐವತ್ತನೇ ವರ್ಷಕ್ಕೊಂದು ಶಾಂತಿ ಮಾಡ್ಕೋಬೇಕು. ಐವತ್ತೆಂಟನೇ ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತೊಂಬತ್ತು ದಿನಕ್ಕೊಂದು ಕಂಟಕ, ಅರವತ್ತೆಂಟು ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತೊಂಬತ್ತು ದಿನಕ್ಕೊಂದು ಕಂಟಕ. ಈ ಕಂಟಕಗಳೆಲ್ಲ ಮುಕ್ತ ಪಾಸಾಗಬೇಕು ಅಂದರೆ, ಇದನ್ನು ಬಿಡುಗಡೆ ಆಗಬೇಕು ಅಂದರೆ ನಮ್ಮ ಜಾತಕ ತೊಗೊಂಡು ಆಯಾ ಏಜಲ್ಲಿ ನಿಮ್ಮ ಪುರೋಹಿತ ಹತ್ರ ಹೋಗಿ ಅಥವಾ ಜ್ಯೋತಿಷ್ಯ ಹತ್ರ ಹೋಗಿ ದಶಾಭುಕ್ತಿಗಳ ಪ್ರಕಾರ ನಾವು ಪರಿಹಾರ ಮಾಡ್ಕೋಬೇಕು. ಮಿತ್ರಗ್ರಹದಿಂದನಾ, ಶತ್ರುಗ್ರಹದಿಂದನಾ, ಪಾಪಗ್ರಹದಿಂದ ನಡೀತಿದೆಯಾ, ಅಂತರ್ಭುಕ್ತಿ, ಭುಕ್ತಿನಾಥ ಇದೆಲ್ಲ ನೋಡಿ ನಾವು ಪರಿಹಾರ ಮಾಡ್ಕೊಳ್ಬೇಕು ಅಂತ ನಾರದ ಮುನಿಗಳು ಹೇಳ್ತಾರೆ. ನಮಗೆ ಪರಿಹಾರ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ, ಮತ್ತು ಅಷ್ಟೆಲ್ಲ ಯಾತ್ರೆ ಮಾಡೋಕ್ಕೆ ದುಡ್ಡಿಲ್ಲ, ಹೋಮ ಹವನ ಎಲ್ಲ ಮಾಡ್ಲಿಕ್ಕೆ ದುಡ್ಡಿಲ್ಲ, ದಾನ ಕೊಡ್ಲಿಕ್ಕೆ ದುಡ್ಡಿಲ್ಲ, ಏನು ಮಾಡೋದಪ್ಪ ಅಂತ ಒಂದು ಯೋಚನೆ ಬಂದಾಗ ನಾನು ಹೇಳುವಂಥ ಕೆಲವು ಸಿಂಪಲ್ ಮಂತ್ರಗಳನ್ನು ದಿನ ಬೆಳಗ್ಗೆ ಸಂಜೆ ಜಪ ಮಾಡಿಬಿಟ್ರೆ ಸಾಕು, ಆರೋಗ್ಯದಲ್ಲಿ ಆಯುಷಲ್ಲಿರೋ ಕಂಟಕಗಳೆಲ್ಲ ನಿವಾರಣೆ ಆಗತ್ತೆ ಅಂತ ನಾರದ ಮುನಿಗಳು ಫಲಶ್ರುತಿಯಲ್ಲಿ ಹೇಳ್ತಾರೆ. ಏನಂತ?
ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ಬಿಸ್ನೆಸ್ಸು, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ವ್ಯಾಪಾರ, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ಓದೋದು, ಜಪತಪ ಮಾಡೋದ್ರಿಂದ ಇವರಿಗೆ ಒಳ್ಳೆ ಸಕ್ಸಸ್ ಆಗತ್ತೆ ಅಂತೆ. ಇಲ್ಲಿ ಹಗಲೊತ್ತು ತುಂಬ ಬಲವಾಗಿರ್ತಾರೆ ಧನಿಷ್ಠ ನಕ್ಷತ್ರ ನಾಲ್ಕನೇ ಪಾದದವರು, ಭಾಳ ಸ್ಟ್ರಾಂಗ್. ರಾತ್ರಿ ಹೊತ್ತು ವೀಕ್ ಇರ್ತಾರೆ. ಅದರಿಂದ ಹಗಲೊತ್ತು ದಿನ ಬೆಳಗ್ಗೆ ಪಶ್ಚಿಮಕ್ಕೆ ಮುಖ ಮಾಡಿಕೊಂಡು ದಕ್ಷಿ ಧನಿಷ್ಠ ನಕ್ಷತ್ರದ ದೇವತೆ ಅಷ್ಟ ವಸುಗಳು, ಎಂಟು ವಸುಗಳು, ಓಂ ವಸುವೇ ನಮಃ, ಓಂ ವಸುವೇ ನಮಃ ಅಂತ ಜಪ ಮಾಡ್ತಿರ್ಬೇಕು. ಆಗ ಆಯಾ ದಿನದ ಆಯುಷು ಮತ್ತು ಆರೋಗ್ಯ ಕಂಟಕಗಳು ನಿವಾರಣೆ ಆಗ್ತಿರ್ತದೆ. ನಕ್ಷತ್ರದ ಅಧಿದೇವತೆ ವಿಷ್ಣು, ಓಂ ಮಹಾವಿಷ್ಣುವೇ ನಮಃ ಅಥವಾ ವಿಷ್ಣುವೇ ನಮಃ ಅಥವಾ ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಿಯಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ ಅಂತಂದು ಒಂದು ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಫಲ ಬರ್ತಂತೆ. ಇಷ್ಟು ಹೇಳ್ಬಿಟ್ರೆ ಅದಕ್ಕೆ ವಿಷ್ಣು ಸಹಸ್ರನಾಮ ಅಥವಾ ಈ ಮಂತ್ರಗಳು ಹೇಳ್ತಾ ಇರಬೇಕು. ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಧ್ಯಾನ ಮಾಡಬೇಕು. ನಕ್ಷತ್ರದ ಧನಿಷ್ಠ ನಕ್ಷತ್ರದ ಪ್ರತ್ಯತಿ ದೇವತೆ ವರುಣದೇವರು, ಓಂ ವರುಣಾಯ ನಮಃ, ವರುಣಾಯ ನಮಃ ಅಂತೇಳಿ ಮಾಡ್ತಾ ಇರಬೇಕು. ಕುಂಭರಾಶಿಗೆ ಅಧಿಪತಿ ಶನಿ. ಶನಿ ದೇವಾಲಯಕ್ಕೆ ಹೋಗೋದು, ಕೂತ್ಕೊಂಡು ಧ್ಯಾನ ಮಾಡೋದು. ಇಲ್ಲಿ ಪೂಜೆ ಪುರಸ್ಕಾರಕ್ಕಿಂತ ಹೆಚ್ಚಾಗಿ ಧ್ಯಾನ. ಏಕೆಂದರೆ ಕುಂಭರಾಶಿ ವಾಯುತತ್ವ. ಧ್ಯಾನ ಮಾಡೋದು, ಭಜನೆ ಮಾಡೋದು, ಸತ್ಸಂಗಗಳನ್ನು ಕೂತ್ಕೊಂಡು ಕೇಳೋದು, ಹರಿಕಥೆಗಳನ್ನು ಕೇಳೋದು, ಇದು ಭಾಳ ವಿಶೇಷವಾದಂಥದ್ದು. ಅಧ್ಯಯನ ಮಾಡೋದು, ಪುರಾಣಗಳನ್ನು ಓದೋದು. ಕುಂಭರಾಶಿ ವಾಯುತತ್ವ ಆಗಿರೋದ್ರಿಂದ ಯಜ್ಞಗಿಂತ ಧ್ಯಾನ ಜಪ ಮಾಡಬೇಕಂತೆ ವಾಯುತತ್ವ ಇರೋದ್ರಿಂದ. ಅದರಿಂದ ಶನಿ ಧ್ಯಾನ. ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಕುಜ, ಮಂಗಳಗ್ರಹ. ಮಂಗಳ ಸುಬ್ರಹ್ಮಣ್ಯನ ಅಷ್ಟೋತ್ತರ, ಸುಬ್ರಹ್ಮಣ್ಯನ ಧ್ಯಾನ ಜಪ ಮಾಡೋದು ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಇವರಿಗೆ ಸಿದ್ಧಿ ಆಗುವಂಥ ಸ್ಥಳ ಯಾವುದಂದರೆ ಈ ಜೂಜುಕಟ್ಟೆ ಆಡೋ ಸ್ಥಳ, ಗುಡಿಸಲು ಇರೋ ಸ್ಥಳ, ಕುಂಬಾರು ಓಡಾಡೋ ಜಾಗ, ಕುಂಬಾರು ಮಡಕೆ ಮಾಡೋ ಸಾನ್ನಿಧ್ಯದಲ್ಲಿ ಗ್ರಹಣ ಕಾಲದಲ್ಲಿ ಪ್ರದೋಷ ಕಾಲದಲ್ಲಿ ಕೂತ್ಕೊಂಡು ಜಪ ಮಾಡಿದ್ರೆ ಸಿದ್ಧಿ ಆಗಿರ್ತಂತೆ. ಆದ್ದರಿಂದ ಈ ಮಂತ್ರಗಳಿಗೆ ಬಂಡವಾಳ ಎಲ್ಲ ಏನಿಲ್ಲ, ಜಪ ಮಾಡ್ತಿರೋ ಆಯುಷ್ ಆರೋಗ್ಯದಲ್ಲಿರೋ ಕಂಟಕಗಳನ್ನು ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಇನ್ನೊಂದು, ಪ್ರತಿ ವರ್ಷ ನಿಮ್ಮ ಹುಟ್ಟುಹಬ್ಬವನ್ನು ಧನಿಷ್ಠ ನಕ್ಷತ್ರದಲ್ಲೇ ಆಚರಣೆ ಮಾಡ್ಕೊಳ್ಳೋದ್ರಿಂದ ಬಹಳ ಒಳ್ಳೆಯದು. ಅವತ್ತಿನ ದಿವಸ ಹುಟ್ಟುಹಬ್ಬದ ದಿವಸ ತಂದೆ ತಾಯಿಗಳಿಗೆ ಪಾದ ಪೂಜೆ ಮಾಡಿ ಅರ್ಶಿನ ಕುಂಕುಮ ಗಂಧ ಅಕ್ಷತೆ ಹೂವೆಲ್ಲ ಇಟ್ಟು ಅವ್ರಿಗೆ ಧೂಪ ದೀಪ ಮಾಡಿ ಅವರ ಪಾದದ ಮೇಲೆ ತಲೆ ಇಟ್ಟು ಅವರಿಗೆ ಪಂಚಫಲಗಳನ್ನು ನೇ ದಾನ ಮಾಡಬೇಕು ತಂದೆ ತಾಯಿಗಳಿಗೆ. ಐದು ವೆರೈಟಿ ಹಣ್ಣುಗಳು, ಬಾಳೆಹಣ್ಣು, ಮೋಸಂಬಿ, ಕಿತ್ತಳೆ, ದಾಳಿಂಬೆ, ಬೇರೆ ಇನ್ಯಾವ ಸಿಗುತ್ತೋ ನಿಮಗೆ ಅದಿಟ್ಟು ಒಂದು ದಕ್ಷಿಣೆಯಿಂದ ತಂದೆ ತಾಯಿಗಳಿಗೆ ಕೊಟ್ಟು ಎತ್ತ ಋಣದ ಬಾಧೆಯನ್ನು ಕಳ್ಕೋಬೇಕು ಅಂತ ನಾರದ ಮಹರ್ಷಿಗಳು ಹೇಳ್ತಾರೆ. ಯಾರು ಹುಟ್ಟಿದ ದಿವಸ ತಂದೆ ತಾಯಿಗಳಿಗೆ ಪಾದಪೂಜೆ ಮಾಡಿ ಪಂಚಫಲಗಳನ್ನು ಮತ್ತು ದಕ್ಷಿಣೆ ಕೊಟ್ಟು ತಂದೆ ತಾಯಿ ನಮಸ್ಕಾರ ಮಾಡ್ತಾರೋ ಅವ್ರಿಗೆ ಏನು ಆಯುಷಲ್ಲಿರೋ ಮತ್ತು ದೋಷಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಎಂಬತ್ತೈದು ವರ್ಷ ಆಯುಸ್ಸಿದೆ, ಅದರಲ್ಲಿ ಎಲ್ಲ ಕಂಟಕಗಳನ್ನು ಪಾರು ಮಾಡ್ಕೊಳ್ಳೋಕ್ಕೆ ಪ್ರತಿ ವರ್ಷ ನೀವೇನು ಮಾಡಬೇಕು, ಈ ಪೂಜೆ ಮಾ ತಂದೆ ತಾಯಿ ಪಾ ಪಾದ ಪೂಜೆ ಮಾಡಬೇಕು. ನಿತ್ಯ ತಂದೆ ತಾಯಿ ಬದುಕಿದ್ರೆ ಅವ್ರ ಪಾದ ಪೂಜೆ ಮಾ ನಮಸ್ಕಾರ ಮಾಡಿಬಿಟ್ಟು ಪಾದಕ್ಕೆ ಮನೆ ಬಿಟ್ಟರೆ ಭಾಳ ಒಳ್ಳೆಯದು. ಯಾಕೆಂದರೆ ಆಯುಷ್ಯಗೆ ಅಧಿಪತಿ ಶನಿಗ್ರಹ. ನಾವು ಇಷ್ಟು ವರ್ಷ ಬದುಕುತ್ತೀವಿ ಅಂತ ಹೇಳೋದೇ ಶನಿ. ಶನಿ ನೀಚನಾದರೆ ಆಯುಷ್ ಕಮ್ಮಿ ಆಯಿತು ಅಂತ ಹೇಳ್ತಾರೆ. ಅದರಿಂದ ತಂದೆ ತಾಯಿಗಳಿಗೆ ನಿತ್ಯ ನಮಸ್ಕಾರ ಮಾಡಿ, ತಂದೆಗೆ ಬೈ ತಂದೆ ತಾಯಿಗಳಿಗೆ ಬೈಬಾರ್ದು, ಹೊಡಿಬಾರ್ದು, ಕೂಗಬಾರ್ದು, ಅವ್ರ ಮೇಲೆ ದೌರ್ಜನ್ಯ ಮಾಡಬಾರ್ದು, ಮನೆಯಿಂದ ಹೊರಗೆ ಹಾಕಬಾರ್ದು, ಅವ್ರ ಸ್ಥಾನಮಾನಕ್ಕೆ ಧಕ್ಕೆ ತರಬಾರ್ದು. ತಂದರೆ ಶನಿ ನೀಚನಾಗಿ ಆಯುಷು ಆರೋಗ್ಯದಲ್ಲಿ ನೀವು ಎಷ್ಟು ತಂದೆ ತಾಯಿ ಗೋಳಿಕೋತೀರೋ ನಿಮ್ಗೆ ಅಷ್ಟೇ ಸುಖ ಕಮ್ಮಿ ಮಾಡಿಬಿಡ್ತಾನೆ. ಕಾರು, ಬಂಗ್ಲೆ, ಮನೆ, ಮಠ ಎಲ್ಲ ಕಳ್ಕೊತಾ ಇರ್ತೀರ. ತಂದೆ ತಾಯಿಗೆ ಮನಸ್ಸು ನೋಯಿಸಿದಷ್ಟು ನಿಮಗೆ lakshmi ಆಹ್ವಾನ ಆಗಲ್ಲ. ತಂದೆ ತಾಯಿಗೆ ಹೊಡೆಯೋದು ಬೈಯೋದು ಮಾಡ್ತಿದ್ರು ನೀವೆಲ್ಲ ಆಸ್ತಿನ ಕಳ್ಕೊತಾ ಇರ್ತೀರಿ. ಜಾಬ್ ಕಳ್ಕೊತೀರಾ, ಸ್ಯಾಲ್ರಿ ಕಳ್ಕೊ ಬರಲ್ಲ, ಪ್ರಮೋಷನ್ ಬಾಗಲ್ಲ. ಅದರಿಂದ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿ ಇಲ್ಲ ಅಂದರೆ ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ನೀವು ಹುಟ್ಟುಹಬ್ಬದ ದಿವಸ ಐದು ವೆರೈಟಿ ಹಣ್ಣು ವೃದ್ಧರು ಕೊಡಿ, ಕೈಲಾದ ದಕ್ಷಿಣೆ ಕೊಡಿ. ಮತ್ತು ಎಳ್ಳಿನಲ್ಲಿ ಮಾಡುವಂಥ ಒಂದು ಚಿಗ್ಲಿ ಅಂತ ಎಳ್ಳು ಬೆಲ್ಲ ಮಿಕ್ಸ್ ಮಾಡಿ, ಎಳ್ಳು ಬೆಲ್ಲ ಮಿಕ್ಸ್ ಮಾಡುವಂಥದ್ದು ಸಿಹಿ ಪದಾರ್ಥವನ್ನು ಹುಟ್ಟುಹಬ್ಬದ ದಿವಸ ಎಲ್ರಿಗೂ ಹಂಚಬೇಕು. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಹುಟ್ಟುಹಬ್ಬ ಕೇಕ್ ತೊಗೊಂಬರ್ತಾರೆ, ಕ್ಯಾಂಡ್ಲ್ ಇಡ್ತಾರೆ, ಹತ್ತಿಸ್ತಾರೆ, ಬಾಯಿ ಎಂಜಿಲ್ ಆಫ್ ಮಾಡ್ತಾರೆ, ಕೇಕ್ ಕಟ್ ಮಾಡಿಬಿಟ್ಟು ಅವನ ಮುಖಕ್ಕೆ ಇವನ ಮುಖಕ್ಕೆ ಬಳಿತಾರೆ, ಅವನ ಎಂಜಲ್ ಇವನ ಎಂಜಲ್ ತಿನ್ನಿಸ್ತಾರೆ. ಇದರಿಂದ ವೈರಸ್ಸು ರಾಹು, ಬ್ಯಾಕ್ಟೀರಿಯಾ ಕೇತು. ರಾಹು ವೈರಸ್ಸಿಂದ ಸಂಯೋಗದಲ್ಲಿ ನೀವು ಎಷ್ಟೇ ಬರ್ತಡೇ ಆಚರಣೆ ಮಾಡೋದು ನಿಮಗೆ ಆ ನೆಕ್ಸ್ಟ್ ಬರ್ತಡೇವರೆಗೂ ರೋಗಬಾಧೆ ಕಂಟಕಗಳಿರ್ತದಂತೆ. ರಾಮಾಯಣದಲ್ಲಿ ಮಹಾಭಾರತ ಕಾಲದಲ್ಲಿ ಎಲ್ಲೂ ಕೂಡ ಯಾವಲ್ಲೂ ಕೇಕ್ ಕಟ್ ಮಾಡಿ ಬಾಯಿಂದ ದೀಪ ಆರಿಸಿ ಬರ್ತಡೇ ಸೆಲೆಬ್ರೇಷನ್ ಮಾಡೋ ಉಲ್ಲೇಖನ ಎಲ್ಲೂ ಉಲ್ಲೇಖನ ಮಾಡಿಲ್ಲ. ಅದು ಯಾರು ತಂದಿಟ್ಟರೋ ಗೊತ್ತಿಲ್ಲ. ಈ ಥರ ಮಾಡೇ ಮಾಡೇ ಆಯುಷ್ ಎಷ್ಟೋ ಜನ ಹುಟ್ಟುಹಬ್ಬ ಮಾಡೋ ಒಂದು ವರ್ಷಕ್ಕೋ, ಒಂದು ಹುಟ್ಟುಹಬ್ಬ ಮಾಡೋ ಐದು ದಿನಕ್ಕೋ, ಹುಟ್ಟುಹಬ್ಬ ಅದು ಆರು ತಿಂಗಳಿಗೆ ಸತ್ತೋಗಿದ್ದಾರೆ. ಇದನ್ನು ಬಿಟ್ಟು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ. ತಂದೆ ತಾಯಿಗೆ ದಿನನಿತ್ಯ ನಮಸ್ಕಾರ ಮಾಡೋದೇ ದೊಡ್ಡ ಹುಟ್ಟುಹಬ್ಬ. ಪ್ರತಿ ವರ್ಷ ಹುಟ್ಟುಹಬ್ಬದ ದಿವಸ ನೀವು ಪಾದ ಪೂಜೆ ಮಾಡಿಬಿಟ್ರೆ ಸಾಕು. ಆ ತಂದೆ ತಾಯಿ ಪಾದ ಪೂಜೆ ಮಾಡಿದ್ದು ನೀರಿದೆಯಲ್ಲ ಜಲ, ಅದನ್ನು ತೊಗೊಂಡು ಸ್ನಾನ ಮಾಡಿದ್ರೆ ಇನ್ನೂ ಒಳ್ಳೆಯದಂತೆ. ಅಷ್ಟು ವಿಶೇಷ ಈ ತಂದೆ ತಾಯಿ ಪಾದ ಪೂಜೆ. ಅದರಿಂದ ಈ ಥರದ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿ. ಎಲ್ಲ ಥರ ದೋಷಗಳು, ರೋಗದಿಂದ ಬರೋ ಕಂಟಕಗಳು, ಆಯುಷಿಗೆ ಬಸ್ ಆಕ್ಸ್ ಬಸ್ ಆಕ್ಸಿಡೆಂಟ್ ಆಗ್ಬೋದು, ಕಾರ್ ಆಕ್ಸಿಡೆಂಟು, ಭೂಕಂಪ, ಸುನಾಮಿ, ಇನ್ಯಾವುದೋ ಮಚ್ಚು ಲಾಂಗಲ್ಸ್ ಬರುವಂಥ ಸಾವುಗಳು, ಇದೆಲ್ಲ ದುರಂತಗಳನ್ನು, ಆಯುಷ್ ಕಂಟಕಗಳನ್ನೆಲ್ಲ ತಂದೆ ತಾಯಿ ಪಾದ ಪೂಜೆಯಲ್ಲಿ ನಿವಾರಣೆ ಮಾಡ್ಬೋದು. ಬನ್ನಿ ಮರಕ್ಕೆ ನೀವು ಚೆನ್ನಾಗಿ ಪೂ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡ್ತಾರೆ. ಕುಂಭರಾಶಿಯವರು ಯಾವುದೋ ಧ್ಯಾನ, ಭಜನೆ, ಸತ್ಸಂಗ, ಪುಸ್ತಕ ಓದ್ತಿರ್ಬೇಕು. ಒಳ್ಳೊಳ್ಳೆ ಪುಸ್ತಕ ಓದಿದ್ರೆ ಸಾಕು, ಎಲ್ಲ ಇದಾಗತ್ತೆ ಅಂತ ನಾರದ ಮಹರ್ಷಿಗಳು ಒಂದು ಕಡೆ ಹೇಳಿದ್ದಾರೆ. ವೀಕ್ಷಕರೇ, ನಮ್ಮ ಹಳೆ ಸಂಚಿಕೆಗಳನ್ನು ಯಾರು ನೋಡೋಕ್ಕಾಗಿಲ್ಲೋ, ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇನ್ನೊಂದು S S B K ಜ್ಞಾನೋದಯ ಅಂತ ಒಂದು ಯೂಟ್ಯೂಬ್ ಮ್ಯೂಸಿಕ್ ಚಾನಲ್ ಇದೆ, ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ. ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕಲ್ಲಿ ಅಕೌಂಟ್ ಇದೆ, ಅಲ್ಲೂ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಆಮೇಲೆ ನೀವು ಏನು ಅಪಾಯಿಂಟ್ಮೆಂಟ್ಸ್ ಬೇಕು ಅಂತೇಳಿ ಭಾಳ ಜನ ಪತ್ರಗಳು ಮತ್ತು ಲೆಟ್ರ್ಗಳು ಹಾಕ್ತಾಯಿದ್ರು, ಅದರ ಅವಶ್ಯಕತೆ ಇವಾಗಿಲ್ಲ. ನೀವೇ ಸ್ವತಃ ಅಪಾಯಿಂಟ್ಮೆಂಟ್ ಡೇ ಟು ಟೈಮ್ನ ಫಿಕ್ಸ್ ಮಾಡ್ಕೋಬೋದು. ಯಾವ ರೀತಿ ಅಂತಲೇ ನೋಡಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ ನೋಡಿ, W W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ನಿಮ್ಗೆ ಡೇ ಟು ಟೈಮ್ನ ಫಿಕ್ಸ್ ಮಾಡಿಕೊಂಡು ಬಂದು ಭೇಟಿ ಮಾಡ್ಬೋದು. ಯಾರು ಕೇಳಬೇಕೋ ಅವರೇ ಬಂದರೆ ಒಳ್ಳೆಯದು, ಬರಬೇಕಾದ್ರೆ ಜಾತಕ ತೊಗೊಂಡು ಬಂದರೆ ಒಳ್ಳೆಯದು. ಇದ್ದರೆ ಅಕಸ್ಮಾತ್ ನಿಮಗೆ ಈ ಕ್ಯಾನ್ಸರು, ಪಿಟ್ಸು ಈ ಥರ ಏನೋ ದೊಡ್ಡ ದೊಡ್ಡ ಕಾಯಿಲೆಗಳು, ಪ್ರಾರಬ್ಧ ರೋಗಗಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ ಏನೋ ಇತ್ತು ತೊಗೊಂಡು ಬನ್ನಿ. ಅದು ನೋಡಿ ನಾವು ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ರೆಮಿಡಿ ಕೊಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಾಳೆ ನಾನು ಶತಭಿಷ ನಕ್ಷತ್ರ, ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಇದೆ, ಅದ್ರ ಬಗ್ಗೆ ತಿಳಿಸ್ಕೊತಾ ತಿಳಿಸ್ತಾ ಹೋಗ್ತೀನಿ. ಮತ್ತು ಯಾರ್ಯಾರು ಈ ಧನಿಷ್ಠ ನಕ್ಷತ್ರ ಹುಟ್ಟಿದಿರೋ ಅವರೆಲ್ಲರೂ ನಾನು ಹೇಳುವಂಥ ಪರಿಹಾರ ಮಾಡ್ಕೊಂಡಿದ್ದಾರೆ, ನೂರಲ್ಲಿ ನಿಮ್ಗೆ ಎಂಬತ್ತು ಪರ್ಸೆಂಟ್ ಎಲ್ಲ ಥರ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀವಿ. ನಾಳೆ ಶತಭಿಷ ನಕ್ಷತ್ರ ಒಂದನೇ ಪಾದ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. Sairam.